ಸರ್ ಬೆಳ್ಗೆ ಹೋಗಿ ಪ್ರಿಯಾ ಮೇಡಮ್ ಮತ್ತೆ ಮಗಳು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಹೊರಗ್ ಬಂದಿದ್ದ ನಾವು ಕಂಡ್ ತುಂಬಾ ಖುಷಿಯಾಗಿ ಹೊರಗೆ ಬಂದ್ರು ಬಟ್ ಅವ್ರು ಯಾವ ರೀತಿ ವಿಮರ್ಶೆ ಕೊಟ್ಟರು ಅನ್ನೋದು ಬೇಕಿತ್ತು ನಿಮ್ ಜೊತೆ ಬಂದು ಏನೇನು ಹೇಳಿದ್ರು ಹಂಚ್ಕೊಂಡ್ರು ಅಂತ ಆಲ್ಸೋ ನಿಮ್ಮ ಕಾಸ್ಟ್ಯೂಮ್ ಬಗ್ಗೆ ಇವತ್ತಿಗೂ ಕೂಡ ಸೌಂಡ್ ಆಗ್ತಾ ಇದೆ ಟ್ರೋಲ್ ಎಲ್ಲ ಗಮನಿಸ್ತಾ ಇದೆ ಒಂದೇ ಕಾಸ್ಟ್ಯೂಮ್ ಮಿಂಚಿದ್ರು ಆ ಕಾಸ್ಟ್ಯೂಮ್ ಎಲ್ಲೋ ಇವಾಗ ಅಂತ ಹೇಳಿ ಕೊನೆಯಲ್ಲಿ ನೋಡಕ್ ಹೋದ್ರೆ ಯಾವ ರೀತಿ ಇತ್ತು ಕರೆಕ್ಟ್ ಅದೇ ಇದೆ ಹಾಗೇ ಇದೆ ಅದು ಹಾಗೆ ಇಟ್ಕೊಂಡಿದ್ದೀನಿ ನಾನು ಆ್ಯಂಡ್ ನನಗೆ ಪ್ರತಿ ಸಲ ಒಂದು ಯಾವ್ದಾದ್ರು ಒಂದು ಒಂದು ಸಿನಿಮಾದಿಂದ ಒಂದು ಮೆಮೆಂಟ್ ಥರ ನಾನು ಐ ಟೇಕ್ ಇಟ್ ಆ್ಯಂಡ್ ಆ ಕಾಸ್ಟ್ಯೂಮ್ ನನ್ನ ಹತ್ರ ಇದೆ ಈಗ ಆ್ಯಂಡ್ ಐ ಥಿಂಕ್ ಇವತ್ತವರೆಗೂ ನನಗೆ ಗೊತ್ತಿರೋ ಹಾಗೆ ಫಾರ್ ಎಕ್ಸಾಂಪಲ್ ಕಾಸ್ಟ್ಯೂಮಿಂದ ವ್ಯಕ್ತಿ ಆಗಿಲ್ಲಮ್ಮ ವ್ಯಕ್ತಿಯಿಂದ ಕಾಸ್ಟ್ಯೂಮ್ ಆಗುತ್ತೆ ಅದು ನೀವಾಗಲಿ ನಾನಾಗಲಿ ಸೊ ಐ ಥಿಂಕ್ ದಟ್ಸ್ ಆಲ್ ಇಟ್ ಇಸ್ ನೀವು ಕಾನ್ಫಿಡೆಂಟಾಗಿರೋ ತನಕ ಆ್ಯಂಡ್ ಒಂದೇ ಬಟ್ಟೆ ಹಾಕಿದ್ರೆ ಏನಂತೆ ಅಲ್ವೇ ಓಡಾಡ್ತಾ ಇರೋದು ಐ ಥಿಂಕ್ ಈ ಸಿನಿಮಾದಲ್ಲಿ ಹೈಲೈಟ್ ನೋಡಿ ವೆರಿ ಸಿಂಪಲ್ ಕಾಸ್ಟ್ಯೂಮ್ ಬಟ್ ಹೋಗ್ತಾ ಹೋಗ್ತಾ ಒಂದು ಕ್ಯಾರೆಕ್ಟರ್ ಆಗೋಗುತ್ತೆ ಸರ್ ರವಿ ಕನ್ನಡ ಪಿಕ್ಚರ್ ಸರ್ ಸರ್ ಯೂಶಲಿ ಸಿನಿಮಾಗಳು ರಿಲೀಸ್ ಆದ ನಂತರ ಆ ಸಿನಿಮಾನ ನೋಡಿದಂಥ ಬಹಳಷ್ಟು ಫ್ಯಾನ್ಸ್ಗಳು ಹೇಳುವಂಥ ಮಾತು ಅಂದರೆ ಇತ್ತೀಚೆಗೆ ತುಂಬ ಆಗ್ತಿದೆ ಅದು ಸಿನಿಮಾದ ಸ್ಕ್ರೀನ್ ಪ್ಲೇ ಸಖತ್ ಫಾಸ್ಟ್ ಇದೆ ಸಖತ್ ಸ್ಲೋ ಇದೆ ಇದು ಹೀಗೆ ಮಾಡಬೇಕಾಗಿತ್ತು ಹಾಗೆ ಮಾಡಬೇಕಾಗಿತ್ತು ಬಟ್ ವೆನ್ ಇಟ್ ಕಮ್ಸ್ ಟು ಮ್ಯಾಕ್ಸ್ ನಾವು ಬಹಳಷ್ಟು ಥಿಯೇಟರ್ ವಿಸಿಟ್ ಕೊಟ್ಟಾಗ ಎಲ್ಲ ಆಡಿಯನ್ಸು ಸ್ಪೆಷಲಿ ಪ್ಲೇ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ ಒಂದು ಸೀನ್ ಮಿಸ್ ಆದರೆ ಒಂದು ಶಾರ್ಟ್ ಮಿಸ್ ಆದರೆ ಸಿನಿಮಾ ಅರ್ಥ ಆಗಲ್ಲ ಈ ತರದ ಪ್ಲೇಗೂ ಸಹ ಆಡಿಯನ್ಸ್ ಕನೆಕ್ಟ್ ಆಗ್ತಾರೆ ಅಂದರೆ ಈ ಆಡಿಯನ್ಸ್ ಮೈಂಡ್ಸೆಟ್ಟು ಯಾವ ಲೆವೆಲಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ ಎಷ್ಟು ಕನೆಕ್ಟ್ ಆಗ್ತಾರೆ ಸಿನಿಮಾಗಳ ಜೊತೆ ಅಂತ ಸರ್ ಇವಾಗ ಫಾರ್ ಎಕ್ಸಾಂಪಲ್ ಇವತ್ತಿನ ಟ್ರೆನ್ ಡೇಸ್ ಸ್ಪೀಡು ಸರ್ ಅದಕ್ಕೆ ಇವತ್ತು ನಾವು ಹೋಮ್ ಡೆಲಿವರಿಯಲ್ಲಿದ್ದೀವಿ ಎನಿಥಿಂಗ್ ವಿ ವಾಂಟ್ ಜಸ್ಟ್ ಆರ್ಡರ್ ಆ್ಯಂಡ್ ಇಟ್ ಕಮ್ಸ್ ಸ್ಪೀಡ್ ಇವಾಗ ಇಂಥ ಕತೆ ಅದಕ್ಕೆ ಸಪೋರ್ಟ್ ಮಾಡುತ್ತೆ ಯಾಕಂದರೆ ಎಲ್ಲ ಸಿನ್ಮಾನು ನಾವು ತುಂಬ ಸ್ಪೀಡಾಗಿ ಹೇಳೋಕ್ಕಾಗಲ್ಲ ಕೆಲವದಕ್ಕೆ ಅದೇ ಅದರ ಮೊಮೆಂಟಮ್ ಬರುತ್ತೆ ಈ ಸಿನಿಮಾದಲ್ಲಿ ಸ್ಪೀಡ್ ಇರಲಿಲ್ಲ ಅಂದರೆ ನಾನು ನಿಮಗೆ ಬೋರ್ ಹೊಡಿಸ್ತೀವಿ ಎಷ್ಟರಲ್ಲಿ ಹೇಳಬೇಕು ಅಷ್ಟರೊಳಗೆ ಹೇಳಬೇಕು ಸೊ ಎಡಿಟಿಂಗ್ ಸ್ಟಾರ್ಟ್ ಆಗಿದ್ದು ಡಿಸ್ಕಷನಲ್ಲಿ ಸರ್ ಅಲ್ಲೇ ಡೈಲಾಗ್ ಟು ಡೈಲಾಗ್ ಎಡಿಟಿಂಗ್ ಸ್ಟಾರ್ಟ್ ಆಗಿತ್ತು ಈ ಡೈಲಾಗ್ ಬೇಡ ಆ ಎಕ್ಸ್ಟ್ರಾ ವರ್ಡ್ ಬೇಡ ಅದನ್ನೆಲ್ಲ ತಗೊಂಡು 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 ಬಂದಿದ್ದು ನಾವು ಆ್ಯಂಡ್ ಐ ಥಿಂಕ್ ನಮಗೆ ಗೊತ್ತಿರೋ ಹಾಗೆ ಆ ಒಂದು ಸ್ಪೀಡ್ ಬೇಕು ಅಂತ ಹಠಾಡೋದು ಕೂತ್ಕೊಂಡ್ವಿ ನಾವು ಫೈನಲ್ ಆಗಿ ಅಷ್ಟರಲ್ಲಿ ಇವಾಗ ನಾವು ಎಡಿಟಿಂಗ್ ಹೋದ್ಮೇಲೆ ಎರಡು ಕಾಲು ಗಂಟೆಗೆ ಸಿನಿಮಾ ತರೋದು ಬೇರೆ ಮಾಡಬೇಕಾದ್ರೆ ಇದು ಎರಡು ಕಾಲು ಗಂಟೆ ಒಳಗೆ ಬರಬೇಕು ಸೊ ಹಾಗಿದ್ದಾಗ ಒಂದೊಂದು ಸೀನ್ ಒಂದೊಂದು ಶಾರ್ಟ್ ಇಷ್ಟ ಸ್ಪೀಡಲ್ಲಿ ತೆಗಿಬೇಕು ಐ ಥಿಂಕ್ ವಿಜಯ್ ಅವರು ಅದನ್ನು ಭಾಳ ಚೆನ್ನಾಗಿ ತೆಗೆದ್ರು ಆ್ಯಂಡ್ ಗಣೇಶ್ ಅಲ್ಲಿ ಕೂತಿದ್ದಾರೆ ವೆರಿ ವೆರಿ ಗುಡ್ ಎಡಿಟರ್ ಸರ್ ಆನ್ಲೈನಲ್ಲೇ ಹಿ ವಾಸ್ ಫೆಂಟಾಸ್ಟಿಕ್ ಆ್ಯಂಡ್ ನಮಗೆ ಆ ಸ್ಪೀಡ್ ಅಲ್ಲೇ ಕಾಣಿಸ್ತಾ ಇತ್ತು ಆಗಿ ಕುತ್ಕೊಂಡಾಗ ನಾವು ಮಾಡಿದ್ದು ಬರೀ ಲೈಟ್ ಟ್ರಿಮಿಂಗ್ ಅಷ್ಟೇ ಸರ್ ಜಸ್ಟ್ ಕ್ರಿಸ್ಪಿನೆಸ್ ಆ್ಯಂಡ್ ಲಿಟಲ್ ಆಲ್ಟನೇಷನ್ಸ್ ಆಫ್ ಪ್ಲೇಸ್ಮೆಂಟ್ ಪೊಸಿಷನಿಂಗ್ ಆಫ್ ದ ಶಾರ್ಟ್ಸ್ ಇದೆ ಸರ್ ನೀವು ಯಾರೇ ಥಿಯೇಟ್ರಿಗೆ ಹೋದರು ನಾನು ನೋಡಿರೋ ಇದು ನನ್ನ ಸಿನಿಮಾ ಅಂತಲ್ಲ ಯಾವುದೇ ಸಿನ್ಮಾ ರಿವ್ಯೂ ನೋಡೋಕೆ ಹೋದ್ರು ಸಿ ಕ ಹೇಳೋಕೆ ಗೊತ್ತಾಗಲ್ಲ ಲ್ಯಾಗ್ ಅಂತಾರೆ ಆ್ಯಕ್ಚುಲಿ ಲ್ಯಾಗ್ ಅನ್ನೋದಲ್ಲ ಸರ್ ವರ್ಡ್ ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಹೇಳೋದು ಸ್ವಲ್ಪ ದೊಡ್ಡದಾಗಿ ಹೇಳಿದ್ದಾರೆ ಒಂದು ಸೀನ್ ಫಾಸ್ಟಾಗಿ ಫಿನಿಷ್ ಮಾಡಬೇಕಾಗಿರೋ ದೊಡ್ಡದಾಗಿ ಹೇಳಿದಾಗ ನಿಮಗೆ ಆಗ ಅನಿಸುತ್ತೆ ಯಾರಾದ್ರೊಬ್ರು ಮಾತಾಡ್ಬೇಕಾರೆ ಹೇಳಲ್ಲ ಇಷ್ಟು ಚಿಕ್ಕ ಮಾಡ್ರನ್ನ ಯಾಕೆ ಇವ್ನು ಇಷ್ಟೊತ್ತು ಹೇಳ್ದೆ ಅಂದ್ಬಿಟ್ಟು ಅಂತ ಸೊ ಇವತ್ತಿನ ಟ್ರೆಂಡ್ ಏನಂದರೆ ಸ್ಟೇಟ್ ವಿಷಯಕ್ಕೆ ಬನ್ನಿ ಫಾರ್ ಎಕ್ಸಾಂಪಲ್ ಹೈಲೈಟ್ ಆಫ್ ಮ್ಯಾಕ್ಸ್ ಮ್ಯಾಕ್ಸ್ ಯಾರು ಸರ್ ಆ್ಯಕ್ಚುಲಿ ಅವ್ರ ಬ್ಯಾಕ್ ಗ್ರೌಂಡ್ ಏನು ಯಾಕೆ ಅವ್ರಿಗೆ ಹೆದರ್ತಾರೆ ಅವರಿಗೆ ಎಲ್ಲರೂ ಮ್ಯಾಕ್ಸ್ ಅಂದ ತಕ್ಷಣ ಫೋನಲ್ಲಿ ಅಕ್ಕ ಮ್ಯಾಕ್ಸ್ ಅಂತ ಕೇಳಿಸ ಸರ್ ಮ್ಯಾಕ್ಸ ಇವ್ನ ಯಾಕೆ ಇಲ್ಲಿಗೆ ಬಂದ ಫ್ಲ್ಯಾಶ್ ಕಟ್ ಹೋಗಿಲ್ಲ ನಾವು ಬಿಕಾಸ್ ವಿ ಡಿನ್ ವಾಂಟ್ ಎಕ್ಸ್ಪ್ಲೇನ್ ದಿ ಆಬ್ವಿಯಸ್ ಬಿಟ್ಟು ಬಿಡೋಣ ಈಗ ತಿಂಗಳ ಬಾಲ್ಯನ ಸಿನ್ಮಾ ಸಿನ್ಮಾ ಅಂತ ಬಂದಾಗ ನಿಮ್ಮ ಮನಸ್ಸಿಗೆ ಬಿಟ್ಬಿಟ್ರು ಅದು ಹೆಂಗೆ ಅವ್ರ ಹುಡುಗಿ ಅನ್ನೋದು ಹೆಂಗಿರುತ್ತೆ ನೀವೇ ತಿಂಕ್ ಮಾಡಿ ಅಂತ ಹಾಗೆ ಅವ್ರ ಬ್ಯಾಕ್ ಗ್ರೌಂಡ್ ನೀವು ಹೇ ಮಾಡಿ ಇವಾಗ ಒಂದು ಲೈನ್ ಸಿನ್ಮಾದ ಟೈಮ್ ಲೈನ್ ಅಲ್ಲಿ ಹೋಗಬೇಕಾದ್ರೆ ಫ್ಲಾಶ್ ಕಟ್ ಹೋಗೋದು ಬೇಡ ಫ್ಲಾಶ್ ಬ್ಯಾಕ್ ಹೋಗೋದು ಬೇಡ ಹೀ ಇಸ್ ಅಡೇಂಜರಸ್ಕಾಪ್ ಅಷ್ಟೇನೆ ಅಲ್ಲಿಗೆ ಬಿಟ್ಬಿಡೋಣ ಸೊ ದೀಸ್ ಆರ್ ದ ಇದು ಬಹಳ ಟಫ್ ಡಿಸಿಷನ್ ಸರ್ ನೀವು ಕೇಳಿರೋ ಪ್ರಶ್ನೆಗೆ ಈ ಡಿಸಿಷನ್ ನಾವೆಲ್ಲ ಮಂಜು ಇವರು ನಾವೆಲ್ಲ ಕುತ್ಕೊಬೇಕಾದ್ರೆ ಇದ್ರ ಬಗ್ಗೆ ಡಿಬೇಟ್ ನಡೀತಾ ಇತ್ತು ಇಡ್ಬೇಕಾ ಬೇಡವಾ ಬೇಕಾ ಒಂದೆರಡು ಎರಡು ಶಾರ್ಟ್ ಬೇಕಾ ಬೇಕಾ ಅವನ್ನ ಹೆದರ್ತಾರೆ ಜನ ಬೇಡ ಫೈನಲ್ ಡಿಸಿಷನ್ ನಾವು ತಗೊಂಡಿದ್ದು ಬೇಡ ಸರ್ ವಿಲ್ ಸ್ಟಿಕ್ ಟು ದ ಆನೆಸ್ಟಿ ಆಫ್ ದ ಫಿಲ್ಮ್ ಇಲ್ಲಿ ಹೀರೋಯಿಸಮ್ಗೋಸ್ಕರ ತೋರ್ಸಕ್ಕೆ ಹೋಗ್ಬಿಡಿ ಫಸ್ಟ್ ಕೈ ಎತ್ತಿದ್ದೆ ನಾನು ದಯವಿಟ್ಟು ತೋರಿಸ್ಬೇಡಿ ಸಿನಿಮಾಗೆ ಬನ್ನಿ ಆದರೂ ಫ್ಯಾನ್ಸಿಗೆ ಸಿನಿಮಾ ನೋಡೋರಿಗೆ ಒಂದು ಅಡ್ರಿನ ಆ್ಯಂಡ್ ರಶ್ ಇಲ್ಲ ಅಂದ್ರೆ ಆಗಲ್ಲ ಸೊ ಏನು ಮಾಡಬೇಕು ಕ್ಲೈಮ್ಯಾಕ್ಸಿಂದ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ದಟ್ ಇಸ್ ಅ ಸ್ಕ್ರೀನ್ ಪ್ಲೇ ಅಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಪಾಯಿಂಟಲ್ಲಿ ಇಂಟ್ರೊಡಕ್ಷನ್ ಕೊಟ್ಟು ನಿಲ್ಲಿಸ್ಬಿಟ್ಟು ವಿ ವೆನ್ ಬ್ಯಾಕ್ ಸೊ ದಟ್ ನಿಮಗೆ ಮುಂದೆ ಏನಾಗುತ್ತೆ ಅನ್ನೋದು ಆಲೋಚನೆ ಕೂಡ ಇರಲಿ ಒಂದು ಒಂದು ಹಿಂಟ್ ಕೊಟ್ಟಂಗೆ ನಾವು ಪ್ಲಸ್ ಒಂದು ಸ್ಟೋರಿ ಸ್ಟಾರ್ಟ್ ಹಾಗೆ ಅದಷ್ಟು ಸ್ಪೀಡಲ್ಲೇ ಹೇಳಬೇಕಲ್ಲ ಸರ್ ಸೊ ಇವನ್ ಆ ಫ್ಲಾಶ್ ಬ್ಯಾಕ್ ಒಂದು ಫ್ಲಾಶ್ ಕಟ್ ಕೂಡ ನಾವು ಕಟ್ ಮಾಡಿದ್ದೀವಿ ಅಂದರೆ ಜಸ್ಟ್ ಬಿ ಆನೆಸ್ಟ್ ಟು ದ ಸ್ಕ್ರಿಪ್ಟ್ ಆ್ಯಂಡ್ ಟು ಮೈಂಟೈನ್ ಅ ಸ್ಪೀಡ್ ಸರ್ ಮೇಲಾಗಿ ನಿಮ್ಮ ಬಹಳಷ್ಟು ಇಂಟುಗಳಲ್ಲಿ ಎಷ್ಟೇ ನಾವು ಪ್ರಶ್ನೆಗಳನ್ನ ಕೇಳಿದ್ರು ಸಹ ನೀವು ಹೇಳಿದೆ ಒಂದೇ ರಾತ್ರಿ ನಡೆಯುವಂಥ ಕತೆ ತುಂಬಾ ಮಾತಾಡಕಾಗಲ್ಲ ಅಂತ ಬಟ್ ಆ ಒಂದೇ ಒಂದು ರಾತ್ರಿಯ ಕತೆ ದೊಡ್ಡ ಮಟ್ಟದ ಮ್ಯಾಜಿಕ್ ಮಾಡಿದ್ವಿ ಸರ್ ಥ್ಯಾಂಕ್ ಯು ಸೊ ಮಚ್ ಲವ್ ಯು ಸರ್ ಸರ್ ಥ್ಯಾಂಕ್ ಯು